ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome to my YouTube channel. ಬನ್ನಿ, ಇವತ್ತಿನ ಕತೆನ ಶುರು ಮಾಡೋಣ. ಈ ಕತೆನ ಪೂರ್ತಿ ನೋಡಿ, ನಿಮಗೆ ಸ್ಫೂರ್ತಿದಾಯಕವಾಗುತ್ತದೆ. ಬನ್ನಿ, ಕತೆ ಶುರು ಮಾಡೋಣ. ಕೇಳಿಸದ ಒಂದು ಹಳ್ಳಿ, ಅಡಕೆಮಲೆ. ಅಲ್ಲಿ ಅಂದಾಜು ಇಪ್ಪತ್ತಾರು ಮನೆಗಳು, ಒಂದು ಹಳೆ ಬಟ್ಟಲಿನ ಶಾಲೆ ಮತ್ತು ಒಂದು ಕುಸಿದಂಥ ದೇವಸ್ಥಾನ. ಈ ಹಳ್ಳಿಯ ಜನಜೀವನದಲ್ಲಿ ಬರವಾಯಿತು. ಆದರೆ ಕನಸುಗಳಿಲ್ಲ ಅನ್ನೋದೇ ನಿಜ. ಆದರೆ ಅದೇ ಹಳ್ಳಿಯಲ್ಲಿ ಹುಟ್ಟಿದವನದು ಭಿನ್ನ ಕನಸು, ಹಾರಬೇಕೆಂಬ ಆಶೆ. ಆ ಹುಡುಗನ ಹೆಸರು ನಿಲಯ. ಬಾಲ್ಯದಿಂದಲೇ ತೀವ್ರ ಬಡತನದಲ್ಲಿ ಬೆಳೆದ ಅವನು ಶಾಲೆಗೆ ಹೋದಾಗ ಕಾಲು ಚಪ್ಪಳದಿಂದ ಚಪ್ಪಲಿ ಚೀರಿಕೊಂಡು ಬರುತ್ತಿದ್ದ. ತಂದೆ ಮಡದ ನಂತರ ತಾಯಿ ರತ್ನಮ್ಮ ಅಕ್ಕಿ ತೊಳೆಯುವ ಕೆಲಸ ಮಾಡಿಕೊಂಡಿದ್ದಳು. ದಿನಕ್ಕೆ ಐದು ರೂಪಾಯಿ ಸಂಬಳ. ಅದರಲ್ಲಿ ಊಟವೋ ವಿದ್ಯೆಯೋ ಎಂಬ ಚಿಕ್ಕತ್ತಿನ ಲೆಕ್ಕಾಚಾರ. ಆದರೂ ನಿಲಯನ ಕನಸು ಏನು? ನಾನು ಪೈಲಟ್ ಆಗಬೇಕು ಅಮ್ಮ, ಆಕಾಶವನ್ನೇ ನನ್ನ ಮನೆ ಮಾಡಬೇಕು. ರತ್ನಮ್ಮ ನಗು ಮಾಡುತ್ತಿದ್ದಳು. ಅಕ್ಕಿ ತೊಳೆದು ಕೈ ತೊಳೆಯುವಾಗ ಎದ್ದು ನಿಲ್ಲುತ್ತಾ ಹೇಳುತ್ತಿದ್ದಳು, ನೀನು ಹಾರೋವನು ಆಗಬೇಕೆಂದರೆ ನೆಲವನ್ನು ಪೂರ್ಣವಾಗಿ ಅರಿಯಬೇಕು ಮಗ. ಶಾಲೆಯಲ್ಲಿ ಗುರುಗಳು ನಿಲಯನ ಚಾಣಾಕ್ಷತನ ನೋಡಿದಾಗ ಅಚ್ಚರಿಯಾಗುತ್ತಿದ್ದರು. ಆದರೆ ವಿದ್ಯಾರ್ಥಿ ಯಾವುದೇ ಸ್ಪರ್ಧೆ ಗೆದ್ದರೂ ಅವನಿಗೆ ಪ್ರಶಸ್ತಿ ತೆಗೆದುಕೊಂಡು ಹೋಗಲು ಬಸ್ಸಿನ ಹಣವಿರಲಿಲ್ಲ. ಹೀಗಿದ್ದರೂ ನಿಲಯ ಬಾಳನ್ನು ನಿಲ್ಲಿಸಿಲ್ಲ. ಅವನು ಪುಳಕದಿಂದ ಪುಸ್ತಕಗಳ ಜಗತ್ತಿನಲ್ಲಿ ಬದುಕುತ್ತಿದ್ದ. ಶಾಲೆಯ ಹಳೆ ಬುಕ್ಶೆಲ್ಫ್ ಅವನ ಗೆಳತಿಯಾಯಿತು. ಆ ಸಮಯದಲ್ಲಿ ಒಂದು ಘಟನೆಯಿಂದ ನಿಲಯನ ಜೀವನ ತಿರುವು ತೆಳೆದಿತ್ತು. ಒಂದು ದಿನ ಮಳೆ ಬಾರದ ಕಾರಣ ಅಡಕಿಮಲೆ ಗ್ರಾಮಕ್ಕೆ ಭಯಾನಕ ಬರ ಬಂತು. ಎತ್ತರದ ಬೆಟ್ಟಗಳ ಮಧ್ಯೆ ಇದ್ದ ಹಳ್ಳಿಗೆ ಹತ್ತಿರದ ಪಟ್ಟಣದಿಂದ ಸಹಾಯ ಬಾರದಾಯಿತು. ಜನರು ಅನಾಹುತ ಎದುರಿಸುತ್ತಿದ್ದರು. ಆಗ ನಿಲಯ ಒಂದು ಕ್ರಾಂತಿಕಾರಿ ಯೋಚನೆ ಮಾಡಿದ. ಉಪ್ಪು ಸುಗಿ ಕೊಳದಿಂದ ನೀರನ್ನು ಪೈಪ್ ಮೂಲಕ ಹಳ್ಳಿಗೆ ತಲುಪಿಸಬೇಕು. ಹೆಸರು ಮಾತ್ರ ಹುಡುಗ, ಆದರೆ ಗಟ್ಟಿ ನಿರ್ಧಾರ. ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದ ನಿಲಯ ತನ್ನ ಶಿಕ್ಷಕರ ನೆರವಿನಿಂದ ಹಳೆಯ ಬೈಸಿಕಲ್ ರಿಮ್ಗಳಿಂದ ನೀರಿನ ಚಕ್ರ ತಯಾರಿಸಿದ. ಬಟ್ಟಲು ಪಿಪ್ಪೆಯಿಂದ ಪೈಪ್ ಅಳವಡಿಸಿದ. ಮೂರು ದಿನ ರಾತ್ರಿ ಗಿಡದ ಎಲೆ ಹೊದಸಿ ತನ್ನ ಕೈ, ಮುಖ, ಮೈಯನ್ನೇ ಸುಡಿಸಿಕೊಂಡು ನೀರಿನ ಮಾರ್ಗ ತಯಾರಿಸಿದ. ಒಂದು ಬೆಳಗ್ಗೆ ಹಳ್ಳಿಗೆ ನೀರು ತಲುಪಿದಾಗ ಜನರು ನಿಶ್ಚೇಷ್ಟರಾದರು. ಯಾರೂ ನಂಬಲಾರಂತ ಸಾಹಸ ನಿಲಯ ಮಾಡಿದ. ಅವರು ಅವನನ್ನು ನೀರಿನ ಹಕ್ಕಿ ಎಂದು ಹೆಸರಿಟ್ಟರು. ಆದರೆ ಅವನ ಕನಸು ಇನ್ನೂ ಆಕಾಶದಲ್ಲಿತ್ತು. ಪದವಿ ಶಿಕ್ಷಣಕ್ಕೆ ಹಣವಿಲ್ಲದ ಕಾರಣ ನಿಲಯ ಬೆಂಗಳೂರಿಗೆ ಬಂದು ಅಮ್ಮನ ಕಂಗಾಲಾದ ಚಿನ್ನದ ಹಾರದ ಹಣದಿಂದ ಇಂಜಿನಿಯರಿಂಗ್ ಪ್ರವೇಶ ಪಡೆದ. ಆತನ ದಿನಗಳು ಹೋರಾಟದಿಂದ ಕೂಡಿದವು. ಹಾಸ್ಟೆಲ್ ಇದ್ದಯಾದರೂ ಊಟಕ್ಕೆ ಹಣವಿಲ್ಲ. ಓದಿದ ಮೇಲೆ ರಾತ್ರಿ ರಸ್ತೆ ಬದಿ ಕಾಫಿ ವಿತರಣೆಗೆ ಕೆಲಸ. ಪಾಠಪುಸ್ತಕಗಳ ನಡುವೆ ಇಂತಹ ಹುಡುಗನ ಕನಸು ಬೆಳೆದದ್ದು ಹೆಮ್ಮೆ. ವಿದ್ಯೆ ಮುಗಿಸಿದ ಮೇಲೆ ನಿಲಯ ಭಾರತೀಯ ವಾಯುಪಡೆ ಪರೀಕ್ಷೆ ಬರೆಯಲು ನಿರ್ಧರಿಸಿದ. ಮೂರು ಬಾರಿ ಫೇಲ್, ಆದರೆ ನಾಲ್ಕನೇ ಬಾರಿ ಆಯ್ಕೆಯಾಯಿತು. ಆ ದಿನ ಅಮ್ಮನಿಗೆ ಕರೆದಾಗ ಮೊಬೈಲ್ ಹತ್ತಿರವಿಲ್ಲದ ಕಾರಣ ಸ್ಟೇಷನ್ ಹತ್ತಿರದ ಫೋನ್ ಬೂತ್ಗೆ ಓಡಿದ. ಅಮ್ಮ, ನಾನೀಗ ನಿಜವಾದ ಹಕ್ಕಿ, ಪೈಲಟ್ ಆಯಿತು. ಅವಳ ಕಣ್ಣು ನೀರಾಯಿತು. ಅವಳು ಕೇವಲ ಅಕ್ಕಿ ತೊಳೆದವಳಲ್ಲ, ಪೈಲಟ್ ತಯಾರಿಸಿದ ತಾಯಿ. ಇಂದು ನಿಲಯ ಭಾರತೀಯ ವಾಯುಪಡೆಯಲ್ಲಿ ಅಗ್ರ ಅಧಿಕಾರಿ. ಅವನ ಹೆಸರಿನಲ್ಲಿ ಆಕಾಶವಾಣಿ ವಿದ್ಯಾ ಟ್ರಸ್ಟ್ ಎಂಬ ಸಂಸ್ಥೆ ಪ್ರಾರಂಭವಾಗಿದೆ. ಹಳ್ಳಿಗಳ ಮಕ್ಕಳಿಗೆ ಉಚಿತ ಏವಿಯೇಷನ್ ತರಬೇತಿ ಕೊಡಲಾಗುತ್ತಿದೆ. ನಿಲಯ ಕನಸು ಇಂದು ನೂರಾರು ಮಕ್ಕಳ ಕನಸಿಗೆ ಬೆನ್ನೆಲುಬಾಗಿದೆ. ಪಾಠ: ಮೈಮುರಿಯುವ ಮಳೆ ಬರೆದರೂ ಕನಸು ಬಾಡದು. ಕಡು ತಳಮಾನದುಂಡ ಎದ್ದವನಲ್ಲಿದೆ ಆಕಾಶ ಮುಟ್ಟುವ ಶಕ್ತಿ. ದುಷ್ಟಕಾಲ ಬಂದರೂ ಕನಸು ಕಟ್ಟೋ ಮನಸ್ಸು ಇರುವವನು ನಿಂತೇ ನಿಲ್ಲುತ್ತಾನೆ. ಯಾಕೆಂದರೆ ಹಕ್ಕಿಗೆ ಹಾರಲು ಬಲವಲ್ಲ, ವಿಶ್ವಾಸ ಬೇಕು. ಹೇಗಿತ್ತು ಈ ಕತೆ? ಈ ಕತೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.